Suraj ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ. ನನ್ನ ಮೇಲೆ 4 ವರ್ಷಗಳ ಹಿಂದೆ ಲೈಂಗಿಕ ದೌರ್ಜನ್ಯ ನಡೆದಿತ್ತು. ಪೊಲೀಸ್ ಠಾಣೆಗೆ ದೂರು ನೀಡಿದ ಬಳಿಕ ಎರಡನೇ ಸಂತ್ರಸ್ತ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನನ್ನ ಮನಸ್ಸಿನಲ್ಲೇ ನೋವು ಇಟ್ಕೊಂಡು ಸುಮ್ಮನೆ ಇದ್ದೆ, ಈಗ ಸಮಯ ಬಂದಿದೆ, ದೂರು ಕೊಟ್ಟಿದ್ದೇನೆ. ನಾನು ದೂರು ನೀಡಿರುವುದರ ಹಿಂದೆ ಬೇರೆ ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ಎರಡನೇ ಸಂತ್ರಸ್ತ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. 4 ವರ್ಷದ ಹಿಂದಿನ ಘಟನೆ, ನನ್ನ ಮನ್ಸಲ್ಲಿ ನೋವಿತ್ತು, ಮನ್ಸಲ್ಲೇ ನೋವು ಇಟ್ಕೊಂಡು ಸುಮ್ಮನೆ ಇದ್ದೆ, ಈಗ ಸಮಯ ಬಂದಿದೆ, ಅದಕ್ಕೆ ದೂರು ಕೊಡ್ತಾ ಇದ್ದೀನಿ ಅಂತ ಅವರು ಯಾಕೆ ಇಷ್ಟು ತಡವಾಗಿ ದೂರು ಕೊಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಮತ್ತು ನನ್ನ ಹಿಂದೆ ಯಾರೂ ಇಲ್ಲ, ದೂರು ಕೊಡು ಅಂತ ಹೇಳಿಲ್ಲ, ನಾನೇ ಸ್ವ ಇಚ್ಛೆಯಿಂದ ಬಂದು ದೂರು ಕೊಟ್ಟಿದ್ದೇನೆ. ನಾನು ಹಾಗೂ ಮೊದಲ ಸಂತ್ರಸ್ತ ಇಬ್ರು ಸಹೋದ್ಯೋಗಿಗಳು. ಜೂನ್ 16ರಂದು ದೌರ್ಜನ್ಯ ಆದಾಗ ನನ್ನೊಟ್ಟಿಗೆ ಹೇಳ್ಕೊಂಡಿದ್ದ. ಮೊದಲ ಸಂತ್ರಸ್ತನ ವಿರುದ್ಧ ದೂರು ನೀಡುವಂತೆ ನನ್ನನ್ನು ಹೆದರಿಸಿದ್ರು. suraj ಮಾತು ಕೇಳಿ ನನ್ನ ಮೊದಲ ಸಂತ್ರಸ್ತನನ್ನ ಕೂಡ ಬೇರೆ ಹಾಕಿದ್ದೆ, ನನಗೆ ನ್ಯಾಯ ಸಿಗಬೇಕು ಅಂತ ಎರಡನೇ ಸಂತ್ರಸ್ತ ಹೇಳ್ಕೊಳ್ತಾ ಇದ್ದಾರೆ. ಈಗ
ಹೇಳಿ ಕೇಳಿ,
ಈಗೇನು
ಏನು ಕಂಪ್ಲೇಂಟ್ ಕೊಟ್ಟರು?
ನನಗಾದ ದೌರ್ಜನ್ಯದ ಬಗ್ಗೆ ಮತ್ತು ನನ್ನನ್ನು ಎದುರಿಸಿ ಸಂತ್ರಸ್ತರ ಮೇಲೆ ರಿಟರ್ನ್ ಕಂಪ್ಲೇಂಟ್ ಕೊಡಿಸಿದ್ರ ಬಗ್ಗೆ ದೂರು ಕೊಟ್ಟಿದ್ದೀನಿ.
ಯಾರ ವಿರುದ್ಧ ದೂರು ಕೊಟ್ಟಿದ್ದೀರಾ?
ಯಾರ ವಿರುದ್ಧ?
Suraj Revanna ಮತ್ತು ಅವ್ರ ಸಹಚರರು
ಸಹಚರರು ಯಾರು?
ಸಚಿನ್ ಮತ್ತು ರಕ್ಷಿತ್ ಅಂತ. ಮತ್ತು ನನಗೆ 4 ವರ್ಷದಿಂದ ಲೈಂಗಿಕ ದೌರ್ಜನ್ಯ ಮಾಡಿದ್ದು suraj revanna, ಮತ್ತು ಈಗ ಬೆದರಿಕೆ ಹೊಡೆದು suraj revanna, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ.
ಈ
ಸರ್, 4 ವರ್ಷದಿಂದ ಅಂದರೆ ಯಾವಾಗ?
ಕರೋನಾ ಟೈಮಲ್ಲಿ ಸರ್.
ಏನಾಗಿ ಎಷ್ಟಾಗಿ
4 ವರ್ಷದ ಹಿಂದೆ ಮಾತ್ರ ದೌರ್ಜನ್ಯ ಮಾಡಿದ್ದು, ಆಮೇಲೆ ನಂತರ ಏನೋ ನಡೆದಿಲ್ಲ, ದೌರ್ಜನ್ಯ ನಡೆದಿಲ್ಲ.
ಇಲ್ಲ ಇಲ್ಲ, ಆ ಥರದ್ದು ಏನಾಗಿಲ್ಲ. ಈಗ ನಾನು ಬೆದರಿಸಿ ಆ ಹುಡುಗನ ಬಗ್ಗೆ ಅವನ್ನೇ ಬ್ಲ್ಯಾಕ್ಮೇಲ್ ಮಾಡೋ ಥರ ಮಾಡಿ ಅವನ ಮೇಲೆ ಕಂಪ್ಲೇಂಟ್ ಕೊಡೋಂಗೆ ಮಾಡಿದರು.
ನೀವೇನಲ್ಲಿ ಕೆಲಸ ಮಾಡ್ತಾ ಇದ್ರ ಅವ್ರ ಜೊತೆ, suraj revanna ಜೊತೆ?
ನಿಮಗೆ ಎಷ್ಟು
ಇಲ್ಲ ಇಲ್ಲ ಇಲ್ಲ,
ಮತ್ತು ನಿಮ್ಗೆ ಹೆಂಗೆ
ವರ್ಷದಿಂದ ಪರಿಚಯ ಸರ್
ನನಗೊಂದು 7 ವರ್ಷದಿಂದ ಪರಿಚಯ.
suraj ಅವರು?
ಪರಿಚಯ? ಹೆಂಗೆ ಪರಿಚಯ ಅಂದರೆ ಕಾರ್ಯಕರ್ತ
ನಮ್ಮ ಭಾಗದ ನಾಯಕರು, ನಾವು ಕಾರ್ಯಕರ್ತರು.
JDS ಕಾರ್ಯಕರ್ತರು.
ಹೌದು.
ಅವ್ರ ಸಂಪರ್ಕದಲ್ಲಿದ್ರ ಅಂದರೆ ಅವ್ರ ಜೊತೆ ಹೋಗೋದು ಬರೋದು ಆ ಥರದ್ದು ಇತ್ತ suraj revanna ಜೊತೆ?
ಆಗ ಎಲೆಕ್ಷನ್ ಟೈಮಲ್ಲೆಲ್ಲ ಓಡಾಡುವು, ಅದು ಬಿಟ್ಟು ನನ್ನ ಪರ್ಸನಲ್ ಕೆಲಸ ನಾನು ಅಂದರೆ
ಸರ್, ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿದ್ರಲ್ಲ, ಅದು ಇನ್ಸಿಡೆಂಟ್ ಒಂಚೂರು ಹೇಳ್ಬೋದು? ಯಾವಾಗ ನಿಮ್ಗೆ ಏನು ಕರೆಸ್ಕೊಂಡ್ರು?
ಸರ್ ನಾನೆಲ್ಲ ಡೀಟೇಲ್ಸ್ ನಾನು ಇದ್ರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ತನಿಖೆ ಆಗುತ್ತೆ, ಅಲ್ಲಿ ಬರುತ್ತೆ ಸರ್. ಹೇಳಿ
ಅಂದ್ರೆ ನಿಮ್ಮನ್ನು ಕರ್ಸ್ಕೊಂಡಿದ್ರ
ನೀವೀಗ ಫಸ್ಟ್ ಕೊಟ್ಟಿರೋ ಕಂಪ್ಲೇಂಟ್ ಅದು ಏನಾಯ್ತದು?
ಯಾವುದು ಸರ್ ಫಸ್ಟ್ ಕೊಟ್ಟಿರೋದು?
ನೀವು ಫಸ್ಟು ಜೂನ್ 21ಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ.
ಕಂಪ್ಲೇಂಟ್ ಕೊಟ್ಟಿದ್ರಿ.
ಹಾಂ
ಈಗ ಅದು holenarasipura ನಗರ ಠಾಣೆಯಲ್ಲಿ ಕೊಟ್ಟಿದ್ರಿ.
ಸರ್,
ಏನಾಯಿತು? ಯಾಕೆ ನೀವು ಯಾಕೆ ಅದನ್ನು?
ಅದನ್ನೇ ಹೇಳ್ತಿರೋದು. ನನಗೆ ಬೆದರಿಸ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದು ಸರ್ ಅಂತ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನನಗೆ ಕಂಪ್ಲೇಂಟ್ ಕೊಟ್ಟು ಮತ್ತು ನನಗಾದ ಅನ್ಯಾಯವನ್ನು ಕೇಳ್ತಾ ಇದ್ದೀನಿ.
ಸರ್, ಈಗ ನೀವು ಕೆಲವು ಮೆಸೇಜ್ಗಳನ್ನ suraj ಅವರಿಗೆ ಕಳಿಸಿದ್ದೀನಿ ಅಂತ ಇರುವಂಥದ್ದು
ಹ್ಞೂ ಸರ್, ಅದೆಲ್ಲ ತನಿಖೆ ಹಂತದಲ್ಲಿದೆ, ತನಿಖೆಯಲ್ಲಿ ಗೊತ್ತಾಗುತ್ತೆ ಸರ್.
ಅಲ್ಲ, ನೀವು ಕಳಿಸಿರೋದು?
ಹೌದು ಸರ್, ಎಲ್ಲ ತನಿಖೆ ಹಂತದಲ್ಲಿದೆ, ತನಿಖೆಯಲ್ಲಿ ಗೊತ್ತಾಗುತ್ತೆ ಸರ್.
ಹಾಂ
ಸರ್? ಈ ಮೊದಲ
ಈಗ ಇಲ್ಲಿ
ಸರ್, ಈಗ
ಸಂತ್ರಸ್ತ
ಹಾಂ
ಹಣದ ಬೇಡಿಕೆ
ಅವರು ನಿಮ್ಮ ಮೂಲಕ suraj ಅವ್ರಿಗೆ ಪರಿಚಯ ಆಗಿದೆ ಹೇಗೆ ಸರ್ ಅದು?
ಹಾಂ ಇಲ್ಲ ಇಲ್ಲ, ನಮ್ಮ ಮೂಲಕ ಏನು ಪರಿಚಯ ಇಲ್ಲ. ಅವ್ರು ಹೆಂಗೆ ಪರಿಚಯ ಇದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ನಿಮಗೆ ಅರಕಲಗೂಡು ಮೂಲದ ಯುವಕ ಪರಿಚಯ ಇತ್ತ ಮೊದಲು?
ಯಾರು ಬಟ್ ನಿಮ್ಮ
ಹೌದು, ನಾನು ಅವನು ಕೊಲೀಗು, ಒಟ್ಟಿಗೆ ಕೆಲಸ ಮಾಡ್ತಿದ್ದೆ
ಕೆಲಸ
ಈಗ ನೀವು 4 ವರ್ಷದ ಹಿಂದೆ ನನ್ನ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಆಗಲೇ ಯಾಕೆ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ?
ಸರ್. ಅವಾಗ ನಾನು ಯಾರಿಗೂ ಹೇಳ್ಕೊಂಡಿರಲಿಲ್ಲ, ಅದು ಕಂಪ್ಲೇಂಟ್ ಕೊಡೋಂಥ ಧೈರ್ಯನೂ ಮಾಡಿರಲಿಲ್ಲ.
ಈ ಕಡೆ ನೋಡಿ.
ಮಾನಸಿಕವಾಗಿ ನನ್ನೊಳಗೆ ನೋವು ಇಟ್ಕೊಂಡು ಸುಮ್ಮನೆ ಇದ್ದೆ.
4 ವರ್ಷದಿಂದ.
ಹೌದು, ಈಗ ಅದು ಸಂದರ್ಭ ಬಂತು, ಕೊಟ್ಟಿದ್ದೀನಿ ಸರ್.
ಅರಕಲ್ಗೂಡು ಮೂಲ ಹುಡುಗ ನೀವೇನೋ ಪರಿಚಯ ಮಾಡ್ತಿದ್ರು suraj
ಸರ್, ಈಗ ಸರ್
ಇಲ್ಲ ಇಲ್ಲ, ಖಂಡಿತ ನಾನಲ್ಲ.
revanna?
ನೀವು ಪರಿಚಯ ಮಾಡಿಸಿದ್ದಲ್ಲ,
ಈಗ ಅವರು ಕೂಡ ಒಂದು ಅವರು ಈಗ ಮೊದಲು ಸಂತ್ರಸ್ತೆ ಅವ್ರು ದೂರು ಕೊಟ್ಟಿದ್ದಾರೆ, ನಿಮ್ಮ ವಿರುದ್ಧನೂ ಕೂಡ ದೂರು ಕೊಟ್ಟಿದ್ದಾರೆ.
ಇಲ್ಲ
ನನ್ನನ್ನು ಕೂಡ ಹಾಕಿದ್ದ, ನೀವು ಕೂಡ ಹಾಕಿದ್ರಿ, ನನಗೆ 1,000 ರೂಪಾಯಿ ಹಣನೂ ಕೂಡ ಕಿತ್ಕೊಂಡ, ಲಾಡ್ಜಲ್ಲಿ ಅವ್ನು ನನ್ನನ್ನು ಇಟ್ಕೊಂಡಿದ್ದ ಅಂತ ಹೇಳ್ತಾರೆ.
ಬೆದರಿಸಿರು, ಹಣಕ್ಕೆ ಬ್ಲಾಕ್ ಮೇಲ್ ಮಾಡಿದ್ರು ಅಂತ
ಇಲ್ಲ ಇಲ್ಲ, ನಾನು ಇವರು suraj ಅಣ್ಣವ್ರು ಹೇಳ್ದಂಗೆ ಮಾಡೋಕ್ಕೋಗಿ ಅವ್ನು ನನ್ನ ಜೊತೆ ಇಟ್ಕೊಂಡಿದ್ದೆ ಅಷ್ಟೇ. ಅಮೌಂಟ್ ಇರಲ್ಲ ಅಂತ ಅವ್ನು ಕೊಟ್ಟಿದ್ದ. ಬಟ್ ಅವನಿಗೆ ಬೆದರಿಕೆ ಒಡ್ಡಿದ್ದು ಇವ್ರ ಕಡೆಯಿಂದ ನಿಜ. ಆ ವಿಚಾರವಾಗಿ ನನಗೆ ಕಂಪ್ಲೇಂಟ್ ಕೊಟ್ಟಿರೋದು
ಸರ್. ಈಗ ಅವ್ರಿಗೆ 1 ಕೋಟಿ ಹಣ ನಾವು ಕೊಡ್ತೀವಿ, ನಿಮ್ಮ ಜೊತೆಲೇ ಇಟ್ಕೊಂಡಿರುವಂಥ ಬ್ಲ್ಯಾಕ್ ಮೇಲ್ ಮಾಡಿದ್ರು
ಸರ್. ಎಲ್ಲ ತನಿಖೆ ಅಂತದ್ರಿಂದ ಗೊತ್ತಾಗುತ್ತೆ ಬಿಡಿ ಸರ್. ಒಂಚೂರು ಜಾಗ ಬಿಡಿ ಸರ್.
ನಿಮ್ಮ ಈ ದೂರಿನ ಹಿನ್ನೆಲೆಯಲ್ಲಿ ಯಾರಾದ್ರೂ ಪಾತ್ರ ಇದೆಯಾ ಅಥವಾ ಅವರಿಂದ
ಯಾರ
ಬೇರೆ ಇನ್ಯಾರು
ಪ್ರಚೋದನೆಗೆ
ಪಾತ್ರ
ಈ ಥರ
ಒಳಗಾಗಿ
ಇಲ್ಲ ಇಲ್ಲ,
ಸ್ವಇಚ್ಛೆಯಿಂದ ದೂರ ಕೊಡ್ತಾ ಇರ್ತಕ್ಕಂಥ ದೂರ, ಇದರಲ್ಲಿ ಬೇರೆ ಪಾತ್ರ ಇದೆಯಾ?
ಯಾರ ಪಾತ್ರನೂ ಇಲ್ಲ ಸರ್. ಸ್ವಇಚ್ಛೆಯಿಂದ ಕೊಡ್ತಾ ಇರೋದು. ನಮಗೆ ನೋವಾಗಿದೆ, ನಾವು ನ್ಯಾಯ ಕೇಳ್ತಿದ್ದೀವಿ suraj revanna ಅವರಿಂದ.
ಯಾರಿಂದ ನೋವಾಗಿದೆ?
ಈಗ ಅವರೇ ಹೇಳಿದ್ದಾರೆ ಇದೊಂದು ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಷಡ್ಯಂತ್ರ.
ತನಿಖೆ ಅಂತದಿಲ್ಲ ಸರ್, ತನಿಖೆಯಲ್ಲಿ ಗೊತ್ತಾಗುತ್ತೆ. ನನಗೆ ಕಾನೂನು ಮೇಲೆ, ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ.
ಸ್ಥಳೀಯರು ಯಾರು ನಗರಸಭೆಗೆ ಸಂಬಂಧಪಟ್ಟವರು ಯಾರು ಇದ್ರಲ್ಲಿ ಭಾಗಿಯಾಗಿದ್ರ? ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರ?
ನಮ್ಗೆ ಯಾರೂ ಟಚ್ ಇಲ್ಲ, ಯಾರೂ ಟಚ್ ಇಲ್ಲ,
ಫೋನಲ್ಲಿ ಏನಾರು ನಿಮ್ಗೆ ಇದು ಮಾಡಿದ್ರ? ಹಣ ವರ್ಗಾವಣೆ ಮಾಡೋದ್ರಲ್ಲಿ ಅಥವಾ ತಗೊಬರ್ತಾರೆ ಅಂತ ಏನಾರು suraj revanna ಅವರು ನಿಮ್ಮ ಹತ್ರ ಆ ವಿಚಾರವಾಗಿ
ಯಾವುದೂ ಟಚ್ ಇಲ್ಲ ಸರ್. suraj revanna ಅವ್ರು ಹೇಳಿದ್ರು, ಅದನ್ನು ನಾನು ಪೊಲೀಸ್ನವ್ರಿಗೆ ತಿಳಿಸಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹೇಳಿದ್ರಾ ಇಂಥವ್ರ ಕಡೆಯಿಂದ ಹಣ ತಲುಪಿಸ್ತೀವಿ?
ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅಲ್ಲಿ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಈಗ
ಈ ಮೊದಲ
ಯಾರ ಕಡೆಯಿಂದ ತಲುಪಿಸ್ತೀವಿ
ಅವತ್ತಿನ ಜೂನ್ 21 ದೂರಿಗೂ ಇದು ಇವತ್ತಿನ ದೂರಿಗೂ ವ್ಯತ್ಯಾಸ ಇದೆಯಲ್ಲ, ಇದರಲ್ಲಿ ಯಾರ್ದಾರು ಪಾತ್ರ ಇದೆಯಾ ಅಂತ?
ಯಾರದು ಪಾತ್ರ ಇಲ್ಲ
ಮೊದಲ ಸಂತ್ರಸ್ತರನ್ನ ನೀವೇನು ಇಟ್ಕೊಂಡಿದ್ರಿ, ಅದು ಕೂಡ suraj revanna ಹೇಳಿದ್ರ? ನಿಮ್ ಸೂಚನೆ ಕೊಟ್ಟಿದ್ರ ನೀವು ಇಟ್ಕೊಳ್ಳಿ
ಸರ್. ತನಿಖೆ ಹಂತದಲ್ಲೇ ಗೊತ್ತಾಗುತ್ತೆ ಸರ್.
ಅಲ್ಲ
ಅಲ್ಲ, ನೀವು
ಸರ್?
ಬ್ರದರ್, ಈಗ ಅವ್ರನ್ನ ಅವ್ರ ನಿಮ್ಮ ಮೂಲಕ ಕಂಪ್ಲೇಂಟ್ ಕೊಡ್ಸೋದಕ್ಕೆ ಏನ್ ಕಾರಣ ಏನಾಯ್ತು?
ಈಗ
ಅದಕ್ಕೆ ಏನ್ ನಿಮ್ಮ ಹತ್ರ ಏನ್ ಶೇರ್ ಮಾಡ್ಕೊಂಡ್ರು suraj revanna ಅವರು?
ಸರ್, ಎಲ್ಲ ತನಿಖೆಯಲ್ಲಿ ಗೊತ್ತಾಗುತ್ತೆ ಸರ್.
ಅಲ್ಲಲ್ಲ, ಅವ್ರನ್ನ ಈಗ
ಅಲ್ಲ ಸರ್,
ಅಲ್ಲ ಗೊತ್ತಾಯ್ತು
ನೀವು ಅವ್ರನ್ನ ಮಾತಾಡ್ಸಿದಾರಲ್ಲ,
ಈಗ ಮೊದಲನೇ ಸಂತ್ರಸ್ತರ ವಿರುದ್ಧ
ಸರ್, ಈಗ ಎಲ್ಲ ತನಿಖೆಯಲ್ಲಿ ಗೊತ್ತಾಗುತ್ತೆ.
ನಿಮ್ಮ ಹತ್ರ ಏನಂತ ಸಂಪರ್ಕ ಮಾಡಿದ್ರು ಅವರು? suraj ಅವರು ಏನಂತ ಸಂಪರ್ಕ ಮಾಡಿದ್ರು ಅವ್ರನ್ನ ಕರ್ಕೊಬರಕ್ಕೆ?
ಯಾರು ಸರ್, ನಾನು ಎಲ್ಲ ವಿಚಾರನ ಡೀಟೇಲಾಗಿ ಪೊಲೀಸ್ನವರಿಗೆ ತಿಳಿಸಿದ್ದೀನಿ, ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ.
ನೀವು ಒಪ್ಕೊಂತೀರ ಈಗ ಕೂಡ ನಾನೇ ಅವ್ರನ್ನ ಇಟ್ಕೊಂಡಿದ್ದೆ, suraj revanna ಅವ್ರು ಹೇಳಿದ್ರು ಅದಕ್ಕೋಸ್ಕರ ಇಟ್ಕೊಂಡಿದ್ದೆ ನಾನು ಅಂತ ಹೇಳ್ತೀರಿ.
ನಾನು ಒಂಚೂರು ಹೊರಡ್ತೀನಿ
suraj revanna ಅವರೇ ಹೇಳಿದ್ರ ನಿಮ್ಗೆ ಅವ್ರನ್ನ ಇಟ್ಕೊಳ್ಳಿ ಅಂತ?
ಸರ್. ನಾನು ಎಲ್ಲನೂ ಪೊಲೀಸ್ನವರಿಗೆ ಡೀಟೇಲಾಗಿ ತಿಳಿಸಿದ್ದೀನಿ, ತನಿಖೆಯಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು
ಸರ್, ಈಗ ಬೇರೆ
ಸರ್, ಇನ್ನೊಂದು ಬ್ರದರ್,
ಹೇಳಿ.
ವ್ಯಕ್ತಿಗಳ ಕಡೆಯಿಂದ ಈ ಹಣವನ್ನು ನೀವು ಅವ್ರಿಗೆ ತಲುಪ್ಸಕ್ಕೆ ಇಟ್ಕೊ ಅಂತ ಇಂಥ ವ್ಯಕ್ತಿಗಳೇ ಬರ್ತಾರೆ, ಇಂಥವ್ರಿಗೆ ಕೊಡಿಸಿ ಅಂತ ನಿಮಗೆ ಅವರು suraj revanna ಅವ್ರು ನಿಮ್ಮ ಹತ್ರ ಇದು ಮಾಡಿದ್ರ?
ಹ್ಞೂ ಸರ್, ನಾನು ಯಾವುದೇ ವಿಚಾರನ ಈಗ ಡಿಸ್ಕಸ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಈಗ ಆಡಿಯೋ ಒಂದು ರಿಲೀಸ್ ಆಗಿದೆ ಸರ್, ಅದರಲ್ಲಿ ನಿಮ್ಮ ಪಾತ್ರ ಏನಾದ್ರು ಇದೆಯಾ?
ದಯವಿಟ್ಟು ನನಗೆ ಮನಸ್ಸಿಗೆ ನೋವಾಗಿದೆ
ನೀವು suraj, ನೀವು ಅವ್ರು ಹೇಳ್ತಾರೆ, ನಿಮ್ಮ ಸಂತ್ರಸ್ತ ಹೇಳ್ತಾರೆ ಶಿವಕುಮಾರ್ ನಾನು ಹೇಳ್ಕೊಂಡಿದ್ದೆ, ನಾನು ಶಿವಕುಮಾರ್ ಕೂಡ ಇದ್ರ ಪಾತ್ರ ಇದೆ ಅಂತ ಹೇಳ್ತಾರೆ.
ಸರ್. ಎಲ್ಲ ವಿಚಾರನೂ ತನಿಖೆಯಲ್ಲಿ ಗೊತ್ತಾಗಿದೆ ಸರ್. ಎಲ್ಲ ವಿಚಾರನೂ ತನಿಖೆ ಅಂತಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ನನಗೆ ಮನಸ್ಸಿಗೆ ನೋವಾಗಿದೆ, ಒಂಚೂರು ಹೋಗಿ ಜಾಗ ಬಿಡಿ.
ನೀವು ಯಾರೋ ಒಬ್ರು ಸ್ನೇಹಿತರ ಜೊತೆ ಮಾತಾಡಿದ್ದೀರಾ ಈ ವಿಷಯಗಳನ್ನು
ಅಲ್ಲ, ಬೇರೆ ರಾಜಕೀಯ ವ್ಯಕ್ತಿಗಳ ಜೊತೆ ಸಂಪರ್ಕ ಇದೆ ಅಂತ
ಇಲ್ಲ ಸರ್.
ನೀವು ಯಾವ್ದಾದ್ರು ಶೇರ್ ಮಾಡಿದ್ರೆ?
ಇಲ್ಲ ಸರ್.
ಅಲ್ಲ, ಇನ್ನೊಂದೀಗ
ನಾಲ್ಕು ಜೊತೆ ಸಂಪರ್ಕ ಇತ್ತು, ಅವ್ರು ಪ್ರೊವೋಕ್ ಮಾಡಿದ್ಕೋಸ್ಕರ ಈ ತರ ಮಾಡ್ತಾರೆ.
ಖಂಡಿತ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ಅಲ್ಲ, ನಿಮ್ದು ಚುನಾವಣೆ ಟೈಮಲ್ಲಿ ನೀವು ಅವ್ರ ಜೊತೆ ಇದ್ರಿ, ಇವ್ರ ಜೊತೆ ಇದ್ರೆ ಒಂದಷ್ಟು ವಿಡಿಯೋಗಳು ಶೇರ್ ಆಗ್ತಿದೆ.
ಯಾವ ರಾಜಕಾರಣಿಗಳ ಸಂಪರ್ಕನೂ ಇಲ್ಲ, ಅದು ತನಿಖೆ ಅಂತ ಗೊತ್ತಾಗುತ್ತೆ ಸರ್, ತೊಂದರೆ ಇಲ್ಲ.
ಈಗ
ನೀವು ಪಕ್ಕಾ JDS ಕಾರ್ಯಕರ್ತರ?
ಹೌದು, ಖಂಡಿತ.
ಈ ಚುನಾವಣೆಯಲ್ಲೂ ಕೂಡ, ಲೋಕಸಭಾ ಚುನಾವಣೆಯಲ್ಲಿ
ಖಂಡಿತ JDS ಕಾರ್ಯಕರ್ತನಾಗೆ ಓಡಾಡಿದ್ದೀನಿ, ಅವ್ರ ಜೊತೆನೇ ಓಡಾಡಿದ್ದೀನಿ, prajwal revanna ಅವ್ರ ಜೊತೆನೇ.
ಬೇರೆ ಪಕ್ಷದ ತಾವು ಗುರುತಿಸ್ಕೊಂಡಿದ್ರಿ, ಅದರಲ್ಲಿ ಅವ್ರ ಪಾತ್ರ ಇದೆ ಅಂತ.
ಖಂಡಿತ ಅದೆಲ್ಲ ಅಪಪ್ರಚಾರ. ನಾನು JDS ಕಾರ್ಯಕರ್ತ, JDS ಎಲ್ಲ ಇದ್ದಿದ್ದು.
ಈಗ ಫಲಿತಾಂಶ ಬಂದಿದ್ದ ದಿನ ನಿಮ್ದೊಂದು ವಿಡಿಯೋ ವೈರಲ್ ಆಗಿದೆ, ಬಿಜೆಪಿ ಮುಖಂಡರು ಮನೇಲಿ ನೀವಿದ್ರಿ
ಅದು ಸರ್, ಅದು ತನಿಖೆ ಕೇಳ್ತಾರೆ, ನಾನು ಹೇಳ್ತೀನಿ ಸರ್, ತೊಂದರೆ ಇಲ್ಲ.
ಸರ್, ಇನ್ನೊಂದು ಈಗ ನೀವು 4 ವರ್ಷದಿಂದ ನಿಮ್ಮಲ್ಲಿ ದೌರ್ಜನ್ಯ ಆಯ್ತು, ಅದಾದ ನಂತರ ಅವ್ರ ಸಂಪರ್ಕದಲ್ಲೇ ಇದ್ರ ಅಥವಾ ನೀವು ಅವ್ರಿಗೆ ಡಿಸ್ಟೆನ್ಸ್ ಅಥವಾ ನನ್ಗೆ ನೋವಾಯ್ತು ಅಂತ ಅವಾಗ ಏನಾದ್ರು ಹೇಳ್ಕೊಂಡಿದ್ರ ಅವ್ರ ಹತ್ರ ನೀವು?
ಇಲ್ಲ ಇಲ್ಲ, ನಾನು ಯಾರ ಹತ್ರ ಹೇಳ್ಕೊಂಡಿರ್ಲಿಲ್ಲ, ಬಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದೆ ಅಷ್ಟೇ.
ಬಟ್ 4 ವರ್ಷದ ನಂತರ ನಿಮ್ಗೆ ಯಾವುದೇ ದೌರ್ಜನ್ಯ ಅವರಿಂದ ಆಗಿಲ್ಲ?
ಇಲ್ಲ,
ಒಂದ್ಸಲ ಮಾತ್ರ ನಿಮ್ಮ ಮೇಲೆ ದೌರ್ಜನ್ಯ ಆಗಿದೆ. ಅದು ಕನಿಷ್ಠ ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಈ ತರ ಆಗಿದೆ ಅಂತ ಯಾರ ಜೊತೆ?
ಇಲ್ಲ ಇಲ್ಲ, ಯಾರ ಜೊತೆ ಶೇರ್ ಮಾಡೋಕ್ಕಾಗತ್ತಾ ಸರ್?
ಈಗ ಯಾವ ರೀತಿ ಕ್ರಮ ಆಗಬೇಕು ಅಂತ ನೀವು ಬಯಸ್ತೀರಾ?
ಸರ್, ನನಗೆ ಕಾನೂನಿನ ಮೂಲಕ ನ್ಯಾಯಯುತ ನ್ಯಾಯ ಸಿಗಬೇಕು ಅಷ್ಟೇ.
ಅರಕಲಗೂಡು ಮೂಲದ ಯುವಕನ್ನು ನೀವು ಸ್ನೇಹಿತರಿದ್ದೀರಲ್ಲ?
ಖಂಡಿತ, ಅವರು ನನ್ನ ಕೊಲೀಗ್ ಆಗಿದ್ದರು.
ಅವರು ನಿಮ್ಮ ಹತ್ರ ಹೇಳ್ಕೊಂಡ್ರ ಈ ತರ ಆಗಿದೆ ಅಂತ ಇನ್ಸಿಡೆಂಟ್, ಅವರು ಏನು
ಅಲ್ಲಿ ಏನು ನಡೆದಿದೆ ಪೂರ್ತಿ ವಿಚಾರಗಳನ್ನ ನಾನು ಪೊಲೀಸರು ತಿಳಿಸಿದ್ದೀನಿ, ತನಿಖೆ ಅಂತ ಸಹಕರಿಸ್ತೀನಿ.
ನಿಮ್ಮ ಫ್ರೆಂಡ್ ಕೊಲೀಗು ಅವ್ರ ಮೇಲೆ ದೌರ್ಜನ್ಯ ಆಯ್ತು ಅಂತ ಹೇಳಿ ನಿಮ್ಮ ಹತ್ರ ಹೇಳ್ಕೊಂಡ್ರು.